ಎಲ್ಲರಿಗೂ ನನ್ನ ನಮಸ್ಕಾರಗಳು. ಸರ್ಕಾರಿ ಪ್ರೌಢಶಾಲೆ, ತಮ್ಮ ಶಾಲೆಯ ಹೆಸರನ್ನ ಇಲ್ಲಿ ಬರ್ಕೊಳ್ತಕ್ಕಂಥದ್ದು. ಘಟಕವಾರು ಕಿರು ಪರೀಕ್ಷೆ New Syllabus 2024, 2024ರ ಹೊಸ ಪಠ್ಯಕ್ರಮದಂತೆ ನಾನು ಘಟಕವಾರು ಕಿರು ಪರೀಕ್ಷೆಯ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಆ ತೆಗೆದುಕೊಂಡಿರ್ತಕ್ಕಂಥ ಘಟಕ ಯಾವುದು ಎಂದರೆ ಅದು ಮೂರನೇ ಘಟಕ, ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು, pair of linear equations in two variables ಅನ್ನುವಂತ ಈ ಒಂದು ಘಟಕಕ್ಕೆ ಸಂಬಂಧಪಟ್ಟಿರುವಂತೆ ಈಗಾಗಲೇ ನಾನು ಎರಡು ಘಟಕಗಳ ವಿಡಿಯೋವನ್ನು ಮಾಡಿದ್ದೇನೆ. ಮತ್ತು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಈ ವಿಡಿಯೋದ Pdf link ಕೂಡ ಇರುತ್ತೆ ಮತ್ತು ಮೊದಲೆರಡು ಘಟಕಗಳ ಒಂದು ವಿಡಿಯೋ ಲಿಂಕು ಕೂಡ ಈ ಒಂದು ವಿಡಿಯೋದ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಅನ್ನು ಕೊಟ್ಟಿರುತ್ತೇನೆ ಅಂತ ಹೇಳುತ್ತಾ, ಈಗ ಘಟಕ ಮೂರರ ಹೊಸ ಪಠ್ಯಕ್ರಮದಂತೆ ನಾವು ಘಟಕವಾರು ಕಿರು ಪರೀಕ್ಷೆಯನ್ನು ನೋಡೋಣ. ಇಲ್ಲಿ ಇರ್ತಕ್ಕಂಥದ್ದು ವಿಷಯ ಗಣಿತ, ತರಗತಿ 10ನೇ, ಸಮಯ 45 ನಿಮಿಷ, ಅಂಕಗಳು 20, 20 ಅಂಕಗಳಿಗಾಗಿ ಮಾಡಿರುವಂತಹ ಒಂದು ಕಿರು ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ. ಪ್ರಶ್ನೆ ಒಂದನ್ನ ನೋಡೋಣ. ಈ ಕೆಳಗಿನ ಪ್ರಶ್ನೆಗಳಿಗೆ 4 ಆಯ್ಕೆಗಳನ್ನು ನೀಡಲಾಗಿದೆ. ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. 1 ಅಂಕ, 2 ಪ್ರಶ್ನೆಗಳಿವೆ. ಒಟ್ಟು ಅಂಕಗಳು ಎಷ್ಟಿಲ್ಲಿ ಅಂದ್ರೆ ಈ ಎರಡು ಪ್ರಶ್ನೆಗಳಿಗೆ ಒಂದೊಂದು ಅಂಕ ಅಂದ್ರೆ 2 ಅಂಕಗಳು ಅನ್ನುವಂಥದ್ದು. ಒಂದನೇ ಪ್ರಶ್ನೆಯನ್ನ ನೋಡಿ, ಎರಡು ರೇಖೆಗಳು ಪರಸ್ಪರ ಸಮಾಂತರವಾದರೆ ಆ ಸಮೀಕರಣಗಳ ಜೋಡಿಗೆ ಎಷ್ಟು ಪರಿಹಾರಗಳನ್ನು ಹೊಂದಿರುತ್ತೆ? ಒಂದು ಪರಿಹಾರವಿದೆ, ಅಪರಿಮಿತ ಪರಿಹಾರಗಳಿವೆ, ಯಾವುದೇ ಪರಿಹಾರವಿಲ್ಲ ಮತ್ತು ಎರಡು ಪರಿಹಾರಗಳಿವೆ ಅನ್ನುವಂಥ ಸೂಕ್ತವಾದ ಉತ್ತರವನ್ನು ಆಯ್ಕೆ ಮಾಡಿ ಇಲ್ಲಿ ಕ್ರಮಾಕ್ಷರದೊಂದಿಗೆ ಬರೀತಕ್ಕಂಥದ್ದು. ಇನ್ನು ಪ್ರಶ್ನೆಗೆ ಹೋಗೋಣ. X plus 2y is equal to 8. ಇಲ್ಲಿ x is equal to 2 ಆದರೆ y ನ ಬೆಲೆ ಎಷ್ಟು ಅಂತಕ್ಕಂಥ ಕಂಡುಹಿಡಿಯಬೇಕು. ಒಂದನೇ ಉತ್ತರ 1, ಎರಡನೇ ಉತ್ತರ 2, ಮೂರನೇ ಉತ್ತರ 3, ನಾಲ್ಕನೇ ಉತ್ತರ 4. ಸೂಕ್ತವಾದ ಉತ್ತರವನ್ನು ಆರಿಸಿ ಬರೀತಕ್ಕಂಥದ್ದು. ಇನ್ನ ಎರಡನೇ ಪ್ರಶ್ನೆಯನ್ನು ನೋಡೋಣ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಇಲ್ಲೂ ಕೂಡ 1 ಅಂಕದ 2 ಪ್ರಶ್ನೆಗಳಿರುತ್ತೆ, ಒಟ್ಟು ಅಂಕಗಳು 2. ಇಲ್ಲಿ ಮೂರನೇ ಪ್ರಶ್ನೆಯಿಂದ ಪ್ರಾರಂಭಿಸೋಣ. 1 ಅಂಕದ್ದು, ಎರಡು ಸಂಖ್ಯೆಗಳ ಮೊತ್ತ 9 ಮತ್ತು ಎರಡನೇ ಸಂಖ್ಯೆಯು ಮೊದಲನೇ ಸಂಖ್ಯೆಯ ಎರಡರಷ್ಟಿದ್ದರೆ ಈ ವಾಕ್ಯವನ್ನು ಪ್ರತಿನಿಧಿಸುವ ಸಮೀಕರಣ ಬರೆಯಿರಿ ಅಂತ ಪ್ರಶ್ನೆ ಇದೆ. ಅಂದ್ರೆ ಕೇವಲ ಸಮೀಕರಣವನ್ನು ಮಾತ್ರ ಬರೆಯುವಂಥದ್ದು. ನಾಲ್ಕನೇ ಪ್ರಶ್ನೆ, ಎರಡು ಚರಾಕ್ಷರಗಳುಳ್ಳ ರೇಖಾತ್ಮಕ ಸಮೀಕರಣಗಳಾದ x plus 2y is equal to 3 ಮತ್ತು 2x plus 4y is equal to k ಐಕ್ಯಗೊಂಡರೆ, ಇವೆರಡೂ ಸಮೀಕರಣಗಳು ಪರಸ್ಪರ ಐಕ್ಯಗೊಂಡರೆ k ನ ಬೆಲೆ ಎಷ್ಟು ಅಂತಕ್ಕಂಥ ಉತ್ತರವನ್ನ ಬರೀಬೇಕಾಗಿದೆ. ಇನ್ನು 2 ಅಂಕದ ಪ್ರಶ್ನೆ, ಮೇನ್ ಮುಖ್ಯವಾದಂತಹ ಮೂರನೇ ಪ್ರಶ್ನೆ, 2 ಅಂಕದ 3 ಪ್ರಶ್ನೆಗಳಿದ್ದು 2 ಮೂರಲೆ ಒಟ್ಟು ಅಂಕಗಳು ಇಲ್ಲಿ ಎಷ್ಟಿರುತ್ತವೆ? 6 ಅಂಕಗಳು. ಹಾಗಾಗಿ ಐದನೇ ಪ್ರಶ್ನೆಯನ್ನು ನೋಡೋಣ. X plus y is equal to 14 ಮತ್ತು x minus y is equal to 4 ಈ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ಆದೇಶ ವಿಧಾನದಿಂದ ಬಿಡಿಸಿ ಅಂತ ಪ್ರಶ್ನೆ. ಆರನೇದ್ದು, ಈಗ ಈ 3x plus 4y = 10 ಮತ್ತು 2x minus 2y = 2 ಈ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ಅದು ಆದೇಶ ವಿಧಾನ, ಇದು ವರ್ಜಿಸುವ ವಿಧಾನದಿಂದ ಬಿಡಿಸಿ. ಇಲ್ಲಿ ನಮಗೆ ಇರ್ಲಿಕ್ಕೆ ಆದೇಶ, ವರ್ಜಿಸುವ ಮತ್ತು ನಕ್ಷೆ ಮಾತ್ರ ಇದೆ ಈ ಒಂದು ಹೊಸ ಪಠ್ಯಕ್ರಮದಂತೆ. ಇನ್ನು ಏಳನೇ ಪ್ರಶ್ನೆ, ಎರಡು ಸಂಖ್ಯೆಗಳ ವ್ಯತ್ಯಾಸ 26 ಮತ್ತು ಒಂದು ಸಂಖ್ಯೆಯು ಇನ್ನೊಂದರ 3ರಷ್ಟಿದ್ದರೆ ಆ ಸಂಖ್ಯೆಗಳು ಯಾವುವು ಅಂತಕ್ಕಂಥ ಕಂಡುಹಿಡಿತಕ್ಕಂಥ ಯಾವುದೇ ವಿಧವನ್ನ ಬಳಸಿ ಇಲ್ಲಿ ಕಂಡುಹಿಡಿಬಹುದು. ಇನ್ನ 3 ಅಂಕದ ಪ್ರಶ್ನೆಗಳು, ನಾಲ್ಕನೇ ಪ್ರಶ್ನೆ 3 ಅಂಕಗಳು, 2 ಪ್ರಶ್ನೆಗಳಿದ್ದು ಒಟ್ಟು ಅಂಕಗಳು ಇಲ್ಲಿಯೂ ಕೂಡ 6 ಅಂಕಗಳು. ಇನ್ನು ಎಂಟನೇ ಪ್ರಶ್ನೆ, 5 ವರ್ಷಗಳ ಬಳಿಕ ಶೇಖರನ ವಯಸ್ಸು ಅವರ ಮಗನ ವಯಸ್ಸಿನ 3ರಷ್ಟಾಗುತ್ತದೆ. 5 ವರ್ಷಗಳ ಹಿಂದೆ ಶೇಖರನ ವಯಸ್ಸು ಅವರ ಮಗನ ವಯಸ್ಸಿನ 7ರಷ್ಟಿತ್ತು. ಹಾಗಾದರೆ ಅವರಿಬ್ಬರ ಈಗಿನ ವಯಸ್ಸನ್ನ ಕಂಡುಹಿಡಿಯಿರಿ. ಒಂಬತ್ತನೇ ಪ್ರಶ್ನೆ, ಒಂದು ಭಿನ್ನರಾಶಿಯ ಅಂಶಕ್ಕೆ ಒಂದನ್ನು ಸೇರಿಸಿ ಛೇದದಿಂದ ಒಂದನ್ನು ಕಳೆದು ಸಂಕ್ಷೇಪಿಸಿದರೆ 1 ಸಿಗುತ್ತದೆ. ಅನಂತರ ಆ ಭಿನ್ನರಾಶಿಯ ಛೇದಕ್ಕೆ ಒಂದನ್ನು ಸೇರಿಸಿದರೆ ಅದು 1/2 ಆಗುತ್ತದೆ. ಹಾಗಾದರೆ ಆ ಭಿನ್ನರಾಶಿಯನ್ನ ಕಂಡುಹಿಡಿಯಿರಿ ಅನ್ನುವಂತಹ ಪ್ರಶ್ನೆ. ಇನ್ನು ಐದನೇ ಪ್ರಶ್ನೆ 4 ಅಂಕದ ಪ್ರಶ್ನೆ, ಒಂದೇ ಒಂದು ಪ್ರಶ್ನೆ ಇರುತ್ತದೆ, ಒಂದಕ್ಕೆ 4 ಅಂಕಗಳಂದ್ರೆ ಇಲ್ಲಿ ಒಟ್ಟು ಅಂಕಗಳು 4. ಪ್ರತಿಯೊಂದು ಪ್ರಶ್ನೆ ಪತ್ರಿಕೆಯಲ್ಲೂ ಕೇಳ್ತಕ್ಕಂಥ ಪ್ರಶ್ನೆ ಇದು ನಕ್ಷೆ. 2x plus y minus 6 = 0 ಮತ್ತು 4x minus 2y minus 4 = 0 ಈ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನ ನಕ್ಷೆಯ ಸಹಾಯದಿಂದ ಬಿಡಿಸಿ ಅನ್ನುವಂಥದ್ದು. ಇದು 4 ಅಂಕಗಳಿಗಾಗಿ ಕೇಳುವಂತಹ ಪ್ರಶ್ನೆ. ಆತ್ಮೀಯರೇ, ಈ ರೀತಿಯಾಗಿ ನಿರಂತರವಾಗಿ ಈ ಒಂದು 10ನೇ ತರಗತಿಯ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತೆ ಎಲ್ಲಾ ಘಟಕಗಳ ಒಂದು ಕಿರು ಪರೀಕ್ಷೆಯನ್ನ ನಾನು ಘಟಕ ಪರೀಕ್ಷೆಯನ್ನ ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಅಲ್ಲಿರುವಂತಹ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ದೆ ಆದರೆ ನಾನು ಮಾಡಿರುವಂತಹ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಶನ್ ಅನ್ನ ಬರುತ್ತೆ ಅಂತ ಹೇಳುತ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ನನ್ನ ನಮಸ್ಕಾರಗಳು.